ನಮಸ್ಕಾರ. ಇವತ್ತು ನಾನು ಓದುತ್ತಿರುವ ಕವನದ ಹೆಸರು ಪ್ರಾರ್ತನೆ. ಬರೆದವರು G P Rajaratnam. ರತ್ನನ ಪದಗಳು ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ ಇದನ್ನು. ಪ್ರಾರ್ತನೆ. ಬ್ರಮ್ಮ ನಿಂಗೆ ಜೋಡಿಸ್ತೀನಿ ಎಂಡ ಮುಟ್ಟಿದ ಕೈನ, ಭೂಮಿ ಉದ್ಕು ಬೊಗ್ಗಿಸ್ತೀನಿ ಎಂಡ ತುಂಬ್ಕೊಂಡ್ ಮೈನ, ಬುರ್ಬುರ್ನೋರೆ ಬಸಿಯುವಂತ ಒಳ್ಳೆ ಉಳಿ ಎಂಡ ಕೊಡ್ತೀನಿ ನಂದು ಪ್ರಾರ್ಥನೆ ಕೇಳು ಸರ್ಸೋತಮ್ಮನ್ ಗಂಡ. ಸರ್ಸೋತಮ್ಮ ಮುನ್ಸ್ಕೊಂಡವಳೆ ನೀನಾರ್ ವಸಿ ಏಳು, ಕುಡ್ದ್ಬಿಟ್ ಆಡ್ದ್ರೆ ತೋಲ್ತದಣ್ಣ ನಾಲ್ಗೆ ಬಾಳ ಗೋಳು. ಅಕ್ಷರನೆಲ್ಲ ಸರ್ಸೋತಮ್ಮ ಪಟ್ಟಂಗ್ ಇಟ್ಕೊಂಡ್ಬುಟ್ಟಿ, ಮುನಿಯ ಎಂಡ ಬುಡವಂಗೇನೆ ಬುಡ್ತಾಳವಳ ಕೈ ಗಟ್ಟಿ. ಮುನಿಯಂಗಾರ ಕಾಸೋಗ್ತೈತೆ ಹೆಚ್ಚಿಗೆ ಎಂಡ ಬಿಟ್ಬಿಟ್ರೆ, ಸರ್ಸೋತಮ್ಮಗೆ ಏನೋಗ್ತೈತೆ ಮಾತ್ ಸಲೀಸಾಗ್ ಕೊಟ್ರೆ. ನಂಗೆ ನೀನು ಲಾಯರಿಯಾಗಿ ನನ್ ಕೇಸ್ ಗಿದ್ ಗಿದ್ ಕೊಟ್ರೆ, ಮಾಡ್ತೀನಣ್ಣ ನಿನ್ನ ಹೊಟ್ಟೆನ ಉಳಿ ಎಂಡಕ್ ಕೊಟ್ರೆ. ಕಮಲದ ಹೂವಿನ ಕುರ್ಚಿ ಮ್ಯಾಗೆ ಜೋಕಾಕ್ ಕುಂತ್ಕೊ ನೀನು, ನಾಲ್ಕು ಬಾಯಿಗೂ ನಾಲ್ಕು ಬುಂಡೆ ಎಂಡ ತತ್ತೀನಿ ನಾನು. ಸರ್ಸೋದಮ್ಮಂಗೆ ಏಳಾಕಿಲ್ಲ ನೀನೇನು ಹೆದರ್ಕೋಬೇಡ, ಕೇಳಿದ್ವರನ ವಂದಿಸ್ಕೊಟ್ರೆ ತಕ್ಕೋ ಎಂಡದ ಪೇಡ. ಪ್ರಾರ್ಥನೆ, G P Rajaratnam. ನಮಸ್ಕಾರ.